ಹಾಯ್, ಹಲೋ, ನಮಸ್ಕಾರ. ಸ್ಪೆಷಲ್ಲಾಗಿ ಒಂದು ಮೀನು ಫ್ರೈ ಮಾಡುವ ಅಂತೇಳಿ ಬಂಗುಡೆ ಮೀನು ತಗೊಂಡ್ಬಂದಿದ್ದೇವೆ. ನೋಡಿ, ಇಷ್ಟು ದೊಡ್ಡ ಉಂಟು ಬಂಗುಡೆ ಮೀನು. ಎಂತ ಗೊತ್ತಾ, ಕಟ್ ಮಾಡಿದ ಏನು ಮೀನು ತೋರಿಸಿ. ಮೀನಿಗೆ ಉಂಟಲ್ಲ, ಫಸ್ಟಿಗೆ ಈ ಥರ ಲೈನ್ಸ್ ಹಾಕಬೇಕು ನೋಡಿ, ಹೀಗೆ ಹಾಕಿ ಆಮೇಲೆ ಅರಿಶಿನ, ಉಪ್ಪು ಮತ್ತು ನಿಂಬೆ ಹುಳಿ ರಸನ ಹಾಕಿ ಮಿಕ್ಸ್ ಮಾಡಿ ಇದಕ್ಕೆ ಚಂದ ಸವರಿ ಇಟ್ಟಿದ್ದೆ ನಾನೊಂದು ಹಾಫ್ ಆನ್ ಅವರ್ ಇಟ್ಟಿದ್ದೇನೆ. ಈ ಥರ ಇಟ್ಟು ಆಮೇಲೆ ಫ್ರೈ ಮಾಡೋದು. ಅದಕ್ಕೆ ಮಸಾಲೆಗೆ ಏನೆಲ್ಲ ಬೇಕು ಅಂತ ನಾನು ಹೇಳ್ತೇನೆ. ಇಲ್ಲಿ ನೋಡಿ, ಪುದೀನ ಬೇಕು ಅದಕ್ಕೆ. ಸೊ ಇದು ನಾವು ಮನೆಯಲ್ಲೇ ಬೆಳೆದಿರೋದು, ಒಂಥರ ಟೇಸ್ಟ್ ಇರ್ತದೆ. ಸೊ ಅದು ಸ್ವಲ್ಪ ನಾನು ತಗೊಳ್ತೇನೆ ಪುದೀನ, ಇದರಿಂದಲೇ ತಗೊಂಡು ಮಿಕ್ಸ್ ಮಾಡಿ ಹಾಕಿದರೆ ಆಯ್ತು ಅದಕ್ಕೆ. ನೋಡಿ, ಇದು ಉಪ್ಪು ಸ್ವಲ್ಪ ತಗೊಂಡಿದ್ದೇನೆ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಆಮೇಲೆ ಈಗ ಹೇಳಿದೆ ಅಲ್ಲ ಪುದೀನ, ಆಮೇಲೆ ಇದು ಕೊತ್ತಂಬರಿ ಸೊಪ್ಪು. ನಮ್ಮಲ್ಲಿ ಸ್ವಲ್ಪ ಇಟ್ಟಿಟ್ಟು ಒಣಗಿ ಈ ಥರ ಆಗಿದೆ. ನೀವು ಫ್ರೆಶ್ ಇದ್ದದ್ದು ಹಾಕ್ಬೋದು, ಪರವಾಗಿಲ್ಲ, ಇದು ಸಾಕಾಗ್ತದೆ. ಇದನ್ನೆಲ್ಲ ಉಂಟಲ್ಲ ಈಗ. ಆಮೇಲೆ ಇದಿದೆ ಕಾಯಿಮೆಣಸು ಒಂದೆರಡು ತಗೊಂಡಿದ್ದೇನೆ. ಇದೆಲ್ಲವನ್ನು ಗ್ರೈಂಡ್ ಮಾಡಬೇಕೀಗ. ಫಸ್ಟ್ ನಾನು ಗ್ರೈಂಡ್ ಮಾಡಿ ತಗೊಂಡು ಬರ್ತೇನೆ. ನಾನೀಗ ಮಸಾಲೆ ಎಲ್ಲ ಹೇಳಿದ್ದೆಲ್ಲ ಅದೆಲ್ಲ ಗ್ರೈಂಡ್ ಮಾಡಿ ತಗೊಂಬಂದಿದ್ದೇನೆ. ಅದರ ಒಂದು ಹೇಳಲಿಕ್ಕೆ ಮರೆತೆ, ಅದಕ್ಕೆ ಸ್ವಲ್ಪ ಲಿಂಬೆ ಹುಳಿ ಸಹ ಸ್ವಲ್ಪ ಹಿಂಡಿ ಹಾಕಬೇಕು. ನೋಡಿ, ಈ ಥರ ಗ್ರೈಂಡ್ ಮಾಡಿ ತಂದಿದ್ದೇನೆ, ಹೀಗಿದೆ. ಇದನ್ನೀಗ ಮೀನಿನ ಮೇಲೆ ಹಾಕಬೇಕೀಗ. ಈ ಥರ ಸವರಬೇಕು ಹೀಗೆ ಇದರ ಮೇಲುಗಡೆಗೆ, ಮತ್ತು ಇದರ ಒಳಗಡೆ ಎಲ್ಲ ಫುಲ್ಲು ಹಾಕಬೇಕು ಈ ಥರ. ಇದು ನೋಡಿ ಒಂಥರ ಗ್ರೀನ್ ಮಸಾಲೆ, ಒಂಥರ ಸ್ಪೆಷಲ್ ಆಗಿ ಮಾಡುವ ಅಂತೇಳಿ ಮಾಡಿದ್ದು ನಾವು. ಈ ಥರ ಹೋಗಬೇಡಿ, ಹೀಗೆ ಹೀಗೆ ಸವರಿ ಒಂದು 10 ನಿಮಿಷ ಇಡಬೇಕು ಹೀಗೆ. ಆಮೇಲೆ ತವಾದಲ್ಲಿ ಫ್ರೈ ಮಾಡಬೇಕು. ನಾನು ತೋರಿಸ್ತೇನೆ ಯಾವ ಥರ ಫ್ರೈ ಮಾಡೋದು ಅಂತ. ಫಸ್ಟ್ ಸ್ವಲ್ಪ ಬೇವು ಸೊಪ್ಪು ಹಾಕಬೇಕು ಈ ಥರ, ಅದು ಫ್ಲೇವರಿಗೆ ಆಯಿತಾ. ಆಮೇಲೆ ನೋಡಿ, ಇದು ಫಿಶ್ ಉಂಟಲ್ಲ ಈ ಥರ.
ಮತ್ತು ಉಳಿದ ಮಸಾಲೆ ಎಲ್ಲ ಸ್ವಲ್ಪ ಇದರ ಮೇಲೆ ಸವರಬೇಕು ಈ ಥರ. ಇದಕ್ಕೆ ಎಂತ ಗೊತ್ತಾ, ಬಾಳೆ ಎಲೆ ಎಲ್ಲ ಹಾಕಿ ಮಾಡೋದಾದರೆ ಮತ್ತೆ ಸಹ ಟೇಸ್ಟ್ ಒಳ್ಳೇದು ಬರ್ತದೆ. ನನಗೀಗ ಬಾಳೆ ಎಲೆ ಸಿಗಲಿಲ್ಲ, ಅದಕ್ಕೆ ಜಸ್ಟ್ ಈ ಥರ ಮಾಡ್ತಾಯಿದ್ದೇನೆ. ಮತ್ತು ಆ ಮೆಣಸಿನಕಾಯಿ ಬದಲು ಎಂತ ಗಾಂಧಾರಿ ಮೆಣಸು ಉಂಟಲ್ಲ, ಅದು ಹಾಕಿದರೆ ಮತ್ತೆ ಸಹ ಟೇಸ್ಟ್ ಬರ್ತದೆ ಒಳ್ಳೆ. ಈ ಮಸಾಲೆ ಇದೆ, ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ತೇನೆ ನಾನು, ಅದರ ಮೇಲೆ ಸವರ್ತೇನೆ. ಸ್ವಲ್ಪ ಒಳ್ಳೆ ಫ್ರೈ ಆಗಬೇಕದು. ನೋಡಿ, ಈಗ ಉಲ್ಟ ಹಾಕಿದ್ದೇನೆ, ಮತ್ತೆ ಸ್ವಲ್ಪ ಮಸಾಲೆಯನ್ನು ಅದರ ಮೇಲೆ ಸವರಬೇಕು ಈ ಥರ. ಅಂದರೆ ಟೇಸ್ಟ್ ಒಳ್ಳೇದು ಬರ್ತದೆ ಅಂತ. ಮಸಾಲೆ ಇದ್ದರೆ ಒಂಥರ ಉಪ್ಪು ಹುಳಿ ಎಲ್ಲ ಇದ್ದರೆ ಟೇಸ್ಟ್ ಒಂಥರ ಖುಷಿ ಆಗ್ತದಲ್ಲ, ತಿನ್ನಲಿಕ್ಕೆ ಒಂಥರ ಖುಷಿ ಆಗ್ತದೆ. ನೋಡಿ, ಈ ಥರ ಒಳ್ಳೆ ಕಾಯಬೇಕು ಮಾತ್ರ. ಈಗ ಫೈನಲಿ fishfry ಆಗಿದೆ ನೋಡಿ, ಈ ಥರ ಬಂದಿದೆ. ಸ್ವಲ್ಪ ಕರೆಕ್ಟ್ ಇದೆ ಅದು, ಆದರೂ ಪರವಾಗಿಲ್ಲ. ನೋಡಿ ಟೇಸ್ಟ್ ಹೇಗಿದೆ ಅಂತ ನೋಡುವ ಆಯಿತಾ. ನೀವೊಂದ್ಸಲ ಮನೇಲಿ ಟ್ರೈ ಮಾಡಿ ಈ ಥರ. ನೋಡಿ, ನಾನು ಟೇಸ್ಟ್ ಹೇಗಾಗಿದೆ ಅಂತ ಹೇಳ್ತೇನೆ ಈಗ.
ಈಗ fishfry ರೆಡಿಯಾಗಿದೆ, ಟೇಸ್ಟ್ ಮಾಡುವ ಯಾವ ಥರ ಇದೆ ಅಂತೇಳಿ. ಸೂಪರ್ ಆಗಿದೆ, ಉಪ್ಪು ಹುಳಿ ಖಾರ ಎಲ್ಲ ಕರೆಕ್ಟ್ ಉಂಟು. ಸೊ ನೀವು ಸಹ ಒಂದ್ಸಲ ಟ್ರೈ ಮಾಡಿ ಮನೆಯಲ್ಲಿ. ಹಾಗೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. ಆದಷ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತೇನೆ. ಇನ್ನು ಹೆಚ್ಚಿನ ವೀಡಿಯೋ ಎಲ್ಲ ಹಾಕ್ತಾ ಇರ್ತೇನೆ. Okay, thank you, bye bye.